ತೆಂಗಿನ ಕೃಷಿಯಿಂದ ಕೆಲವೇ ತಿಂಗಳಿನಲ್ಲಿ ಕೋಟಿ ರೂಪಾಯಿ ವ್ಯವಹರಿಸಿದ ರೈತರ ಸಂಸ್ಥೆ. ಹೌದು, ತೆಂಗು ರೈತ ಸಂಸ್ಥೆ ಕಲ್ಪವೃಕ್ಷ ಅನ್ನೋ ಯೋಜನೆಯ ಮೂಲಕ 4 ಕೋಟಿ ರೂಪಾಯಿವರೆಗಿನ ವ್ಯವಹಾರ ನಡೆಸಿ ಸುದ್ದಿ ಮಾಡ್ತಾ ಇದೆ. 2021ರಲ್ಲಿ ತೆಂಗು ರೈತರೇ ಸೇರಿ ಈ ಸಂಸ್ಥೆಯನ್ನ ಹುಟ್ಟು ಹಾಕ್ತಾರೆ. ಸದ್ಯಕ್ಕೆ 15,000ಕ್ಕಿಂತ ಅಧಿಕ ಸದಸ್ಯರು ಈ ಸಂಸ್ಥೆಯಲ್ಲಿದ್ದಾರೆ. ಗ್ರಾಮೀಣ ಮಹಿಳೆಯರಿಗೆ ತೆಂಗಿನ ಚಿಪ್ಪಿನಿಂದ ಕಲಾಕೃತಿಗಳನ್ನ ತಯಾರಿಸೋ ಟ್ರೈನಿಂಗ್ ಕೊಟ್ಟು ಈಗ ಇದೇ ಮಹಿಳೆಯರು ತಿಂಗಳಿಗೆ 25,000 ರೂಪಾಯಿ ತನಕ ಆದಾಯ ಗಳಿಸ್ತಾ ಇದ್ದಾರೆ. 1 ಲಕ್ಷ ಮಹಿಳೆಯರು ಈ ತರಬೇತಿ ಪಡ್ಕೊಳ್ಳೋದ್ರಲ್ಲಿದ್ದಾರೆ. ಉಪಯೋಗಕ್ಕೆ ಬಾರದ ತೆಂಗಿನ ಮರಗಳಿಂದ ಫರ್ನಿಚರ್, ಮನೆ ಬಳಕೆ ವಸ್ತುಗಳು, ಮಕ್ಕಳ ಆಟಿಕೆಗಳನ್ನ ತಯಾರಿಸೋದು, ಹೀಗೆ ತೆಂಗಿನ ಮರದ ಯಾವ ಭಾಗಗಳು ವೇಸ್ಟ್ ಆಗದ ಹಾಗೆ ಈ ಸಂಸ್ಥೆ ನೋಡಿಕೊಳ್ತಾ ಇದೆ. ತೆಂಗು ಮತ್ತು ತೆಂಗಿನ ಉತ್ಪನ್ನಗಳಿಗೆ ಹೊಸ ರೂಪ ಕೊಡ್ತಾ ಇದೆ ಅಂತಾನೆ ಹೇಳಬಹುದು. ತೆಂಗಿನ ಮೊಳಕೆಯ ಐಸ್ ಕ್ರೀಮ್ ಹಾಗೂ ತೆಂಗಿನ ಮಿಲ್ಕ್ ಶೇಕ್ ಈ ಕಂಪನಿಯ ಸೂಪರ್ ಹಿಟ್ ಪ್ರಾಡಕ್ಟ್ಗಳು. 300 ಕೋಟಿ ರೂಪಾಯಿಯ ಒಂದು ದೊಡ್ಡ ಯೋಜನೆ ಈ ಸಂಸ್ಥೆಯ ಮುಂದಿದ್ದು, 50 ಕೋಟಿ ರೂಪಾಯಿಯ ಷೇರುಗಳನ್ನ ಬಿಡುಗಡೆಗೊಳಿಸಲಾಗಿದೆ. ಈ ಯೋಜನೆಯ ಬ್ಲೂ ಪ್ರಿಂಟ್ ಅನ್ನ ಆದಿಚುಂಚನಗಿರಿ ಪೀಠಾಧಿಪತಿಗಳು ಲೋಕಾರ್ಪಣೆಗೊಳಿಸಿದ್ದಾರೆ ಹಾಗೂ ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ಸಂಸ್ಥೆಯ ಪ್ರಾಡಕ್ಟ್ಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಂದ ಹಾಗೆ ನೀವು ಕೂಡ ಈ ಸಂಸ್ಥೆಯ ಪಾಲುದಾರರಾಗಬಹುದು. ಕಂಪನಿಯ ಷೇರುಗಳನ್ನ ಆನ್ಲೈನ್ ಮೂಲಕ ಖರೀದಿ ಮಾಡಬಹುದು. ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ಸಂಸ್ಥೆಯ ವೆಬ್ಸೈಟ್ಗೆ ಭೇಟಿ ನೀಡಿ ಅಥವಾ ಕರೆ ಮಾಡಿ ಮಾಹಿತಿ ಪಡ್ಕೊಳ್ಬಹುದು.